ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಸ್ನೇಹಿತರೆ, ನಾನು ಆಸ್ ಯೂಶುವಲ್ ಆಗಿ ಬಂದಿದ್ದೀನಿ. ಸೊ ನಾಳೆ ಯುಗಾದಿ ಹಬ್ಬ. ಯುಗಾದಿ ಹಬ್ಬ ಎಲ್ಲರಿಗೂ ಒಳ್ಳೇದು ಮಾಡಲಿ. ಬೇವು ಬೆಲ್ಲ ಚೆನ್ನಾಗಿ ತಿನ್ನಿ. ಆ್ಯಂಡ್ then ಮನುಷ್ಯನಿಗೆ ಬೇವು ಇರಬೇಕು, ಬೆಲ್ಲನೂ ಇರಬೇಕು. ಅಂದರೆ ಕಷ್ಟ ಸುಖ ಮನುಷ್ಯನಿಗೇನೆ ಬರೋದು. ಸೊ ನಿಮಗೆ ಕಷ್ಟಗಳೆಲ್ಲ ತೀರಿ ನಿಮಗೆ ಏನಂತಾರೆ, ಅದು ಸುಖದ ಪಥದತ್ತ ಕರ್ಕೊಂಡು ಹೋಗಲಿ. ಸೊ ಎಲ್ಲ ಕಷ್ಟಗಳನ್ನು ಮೀರಿ ಬೆಳೆಯುವಂಥ ವ್ಯಕ್ತಿತ್ವಗಳು ಪ್ರತಿಯೊಬ್ಬರಿಗೂ ಬರಲಿ. ಮನುಷ್ಯನಿಗಲ್ದೆ ಬೇರೆ ಯಾರಿಗೂ ಕಷ್ಟಗಳು ಬರಲ್ಲ. ಅದ್ರ ಜೊತೆಗೆ ಯಾವಾಗಲೂ ಬೆಲ್ಲ ಸವಿಯುವಂಥ ಒಂದು ಏನಂತಾರೆ, ಬೆಲ್ಲ ಸವಿಯುವಂಥ ಒಂದು ಸಿಹಿ ನಿಮ್ಗೆ ನಿಮ್ಮೆಲ್ಲರಿಗೂ ಸಿಗಲಿ. ಆ್ಯಂಡ್ then ಇಡೀ ಪ್ರಪಂಚಕ್ಕೆ ಒಳ್ಳೆಯದಾಗಲಿ. ಸೊ ಸ್ವಲ್ಪ ದಿನ ಅಂದರೆ 2 ದಿನದ ಮುಂಚೆ ಭೂಕಂಪಗಳಾಯಿತು, ಇನ್ನೊಂದಾಯಿತು, ಮತ್ತೊಂದಾಯಿತು. ಇದೆಲ್ಲವನ್ನು ಭರಿಸೋ ಶಕ್ತಿಯ ಭಗವಂತ ಎಲ್ಲರಿಗೂ ಕೊಡಲಿ. ಸೊ ಅಲ್ಲಿ ಸತ್ತಿರ್ತಕ್ಕಂಥ ಜನಗಳಿಗೆ ಬಹುಶಃ ಆತ್ಮಕ್ಕೆ ಶಾಂತಿ ಸಿಗಲಿ, ಅಷ್ಟು ಮಾತ್ರ ನಾವು ಕೇಳ್ಬೋದು. ಸೊ ಪ್ರಕೃತಿ ಮುಂದೆ ನಾವೆಲ್ಲ ಶೂನ್ಯ. ಸೊ ಏನು ಮಾಡೋದಕ್ಕಾಗಲ್ಲ, ಪ್ರಕೃತಿಗೆ ನಾವು ತಲೆ ಬಾಗಬೇಕು. ಪ್ರಕೃತಿ ವಿರುದ್ಧ ಅಥವಾ ಪ್ರಕೃತಿ ಪರ ಅಂತ ಅಲ್ಲ. ಸೊ ಕಾಲ ಕಾಲಕ್ಕೆ ಮಳೆ ಬೆಳೆ ಎಲ್ಲ ಯಾವ ರೀತಿ ಆಗುತ್ತೆ, ಸೊ ಜನಸಂಖ್ಯೆ ಆಧಾರದಲ್ಲಿ ಆಗ್ಬೋದು ಅಥವಾ ನಮ್ಮ ಒಂದು ಲೈಫ್ ಸ್ಟೈಲ್ ಇದರಲ್ಲಾಗ್ಬೋದು, ಎಲ್ಲ ತುಂಬ ಮುಂದುವರೆದಂಥ ಕಾಲದಲ್ಲಿ ಕೆಲವೊಂದೊಮ್ಮೆ ಪ್ರಕೃತಿ ದೇವ ಮುನಿಯುತ್ತೆ. ಸೊ ಎಲ್ಲ ಒಳ್ಳೆಯದಾಗಲಿ. ಸೊ ಇಡೀ ಪ್ರಪಂಚಕ್ಕೆ ಒಳ್ಳೆಯದಾಗಲಿ. ಬೇವು ಬೆಲ್ಲ ಎಲ್ಲರ ಮನೆಯಲ್ಲೂ ಪಸರಿಸಲಿ. ನೀವು ನಿಮ್ಮ ಹಿರೀಕರಿಗೆ ಎಡೆ ಹಾಕೋರಿಗೆ ಎಡೆ ಹಾಕಿ, ಸೊ ಹಿರೀಕರಿಗೆ ಆಹ್ವಾನ ಮಾಡಿ. ಸೊ ಈ ಹಬ್ಬ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ನಿಮ್ಮ ಮನಸ್ಸಲ್ಲಿ ಏನೇನಿರುತ್ತೆ ಅದೆಲ್ಲ ಬೆಲ್ಲ ಆಗಿ ಸಿಹಿ ತರಲಿ, ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಹಾಗಂತ ಹೇಳ್ತಾ ಇದು ನಮ್ಮ best wishes. So once again Ugadi ಹಬ್ಬ ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆಯದನ್ನೇ ತರಲಿ, ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, so as usual, this is yours Karthik signing off. ನಮಸ್ಕಾರ ಸ್ನೇಹಿತರೆ.